ಆತ್ಮೀಯ ವಿದ್ಯಾರ್ಥಿಗಳೇ, ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ಮೊರಾರ್ಜಿ ಪರೀಕ್ಷೆಯ ಒಂದು ಗಣಿತ ಪ್ರಶ್ನೆ ಪತ್ರಿಕೆಯ ಒಂದು ಸಂಪೂರ್ಣ ವಿಶ್ಲೇಷಣೆ ಅಥವಾ ಸಂಪೂರ್ಣ ಒಂದು ವಿವರಣೆ ನೋಡೋಣ ಇವತ್ತು. ಈ ಒಂದು ಪರೀಕ್ಷೆ ನಿಮ್ಗೆ ಗಣಿತ ಒಂದು ವಿಶ್ಲೇಷಣೆ ಅಥವಾ ವಿವರಣೆ ಮುಂದಿನ ಆದರ್ಶ ಪರೀಕ್ಷೆಗೂ ಒಂದು ಹೆಲ್ಪ್ ಆಗಬಹುದು. ಅದಕ್ಕೆ ಏನು ಮಾಡಿರಿ, ಇದು ಯಾವ ರೀತಿ ಗಣಿತನ ಬಿಡಿಸ್ಕೋಬೇಕು, ಕೊಟ್ಟಂಥ ಪ್ರಶ್ನೆಯನ್ನು ಅಥವಾ ವಿವರಣೆಯನ್ನು ಸ್ವಲ್ಪ ನೋಡ್ಕೊಂತ ಹೋಗೋಣ. ಈಗ 41ನೇ ಪ್ರಶ್ನೆ, ರೂಪಾಯಿ 82ನ್ನು ಪೈಸೆಗಳಲ್ಲಿ ಸೂಚಿಸಿ. ನೋಡ್ರಿ, ರೂಪಾಯಿ ಒಳಗೆ ಕೊಟ್ಟಾರ ಅವ್ರ, ಎತ್ತರ ಕೇಳ್ತಾರ, ಪೈಸೆ ಒಳಗೆ ಕೇಳತ್ತಾರ. ನೆನ್ಪಿಟ್ಕೋರಿ, ರೂಪಾಯಿ ಕೊಟ್ಟಾರ, 82 ರೂಪಾಯಿ ಕೊಟ್ಟಾರು, ಅದನ್ನು ಪೈಸೆ ಒಳಗೆ ಬರಿ ಅಂದಾರ. ನೋಡ್ರಿ, ಕೊಟ್ಟಂಥ ಅಳತೆಯನ್ನು ಚಿಕ್ಕ ಅಳತೆ ಮಾಡಬೇಕಾಗೈತಿ. ರೂಪಾಯಿ ದೊಡ್ಡ ಅಳತೆ, ಒಂದು ಪೈಸೆ ಒಂದು ಚಿಕ್ಕದಿತ್ತು. ಅದಕ್ಕೆ ದೊಡ್ಡದರಿಂದ ಸಣ್ಣ ಪರಿಮಾಣವನ್ನು ಮಾಡುವಾಗ ನಾವೇನು ಮಾಡ್ತೀವಿ, ಗುಣಿಸ್ತೇವೆ ನಾವೀಗ. ನೋಡ್ರಿ, 82 ರೂಪಾಯಿಯನ್ನು ಪೈಸೆಗೆ ಮಾಡ್ಕೋಬೇಕಾದ್ರೆ 1 ರೂಪಾಯಿಗೆ ಎಷ್ಟು ಪೈಸೆ? 100 ಪೈಸೆ. ಹಾಗಾದ್ರೆ 82 ರೂಪಾಯಿ ಆದ್ರೆ ಎಷ್ಟು ಪೈಸೆ ಆಗ್ತೈತಿ? ಅದಕ್ಕೆ 82 ರೂಪಾಯಿಗೆ ಆ 100 ಪೈಸೆಯಿಂದ ಗುಣಿಸ್ಬೇಕು ನಾವು. 82ಕ್ಕೆ 100 ಪೈಸೆಯಿಂದ ಗುಣಿಸಿದಾಗ ಎಷ್ಟು ಬಂತು? 8200 ಪೈಸೆ. ಅಂದ್ರೆ 82 ರೂಪಾಯಿಯನ್ನು ಪೈಸೆದಾಗ ಬರ್ದಾಗ ಎಷ್ಟು ಆಗ್ತೈತಿ? ಅದು 8200 ಪೈಸೆ ಆಗ್ತೈತಿ. ಇಲ್ಲಿ ಆಪ್ಷನ್ ನೋಡ್ರಿ, ನೋಡಿ ಎಷ್ಟೈತಿ ಈಗ? 8200 ಪೈಸೆ. ಮುಂದಿನ ನೋಡ್ರಿ, 42ನೇದು, 48 ಇಂಟು ಇಲ್ಲಿ ಚೌಕ ಬಾಕ್ಸ್ ಕೊಟ್ಟಾರು, ಈಕ್ವಲ್ ಟು 48. ಏನು ಹೇಳ್ತಾರೆ ಅಂದ್ರೆ ಇಲ್ಲಿ 48ಕ್ಕೆ ಎಷ್ಟರಿಂದ ಗುಣಿಸಿದ್ರೆ ಅದು 48 ಆಗ್ತೈತಿ. ನೋಡ್ರಿ, 48ಕ್ಕೆ ಎಷ್ಟರಲ್ಲಿ ಗುಣಿಸ್ಬೇಕು 48 ಆಗ್ಬೇಕಾದ್ರೆ? 48 ಒಂದ್ಲೆ 48, ಅಂದ್ರೆ ಆಪ್ಷನ್ 3, 48 ಒಂದ್ಲೆ 48. ಮುಂದಿನ ಪ್ರಶ್ನೆ 43, 4425 ಹಣವನ್ನು ಅಮರ್, ಅಕ್ಬರ್ ಮತ್ತು ಆಂಥೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು? ನೋಡಿ, ಪ್ರಶ್ನೆ ಅರ್ಥ ಮಾಡ್ಕೋಬೇಕು. 4425 ರೊಕ್ಕ ಐತಿ. ಆ ಹಣವನ್ನು ನಾವು ಅಮರ, ಅಕ್ಬರ ಮತ್ತು ಆಂಥೋನಿಯವರಿಗೆ ಸಮನಾಗಿ ಹಂಚಬೇಕಾಗೈತಿ. ನೋಡಿ, ಸಮನಾಗಿ ಹಂಚ್ಬೇಕಾದ್ರೆ ಏನು ಮಾಡ್ಬೇಕು ಲೆಕ್ಕ ನಾವು ಅದನ್ನು ಭಾಗಾಕಾರ ಮಾಡ್ಕೋಬೇಕು. ನೆನ್ಪಿಡ್ರಿ, ಹಂಚಲಾಯಿತು, ಹಂಚಿಕೆ ಮಾಡೋದನ್ನ ಭಾಗಾಕಾರ ಮಾಡೋದು ಗೊತ್ತಿರ್ಬೇಕು. ಈ ಸಂಖ್ಯೆಯನ್ನು ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸ್ಬೇಕು? ಇಲ್ಲಿ ಎಷ್ಟು ಜನ ಇದ್ದಾರು? ಅಮರ್ ಒಬ್ಬ, ಅಕ್ಬರ್ ಒಬ್ಬ, ಆಂಥೋನಿ ಒಬ್ಬ, ಅಂದ್ರೆ 3 ಜನ ಇದ್ದಾರು. ಈ 3 ಜನರಿಗೆ ಸಮನಾಗಿ ಹಂಚಬೇಕಾದ್ರೆ ಈ 4425ನ್ನು 3ರಿಂದ ಭಾಗಿಸ್ಬೇಕು. ಈಗ ಭಾಗಿಸಿ ನೋಡೋಣ. ನೋಡ್ರಿ, ಒಟ್ಟು ಹಣ 4425 ರೂಪಾಯಿ ಐತಿ. ಹಂಚಬೇಕಾದ ವ್ಯಕ್ತಿ ಎಷ್ಟಿದಾರು? ಅಮರ, ಅಕ್ಬರ, ಅಂತೋನಿ ಅಂದ್ರೆ 3 ಜನ ಅದಾರು. ಈ 4425ನ್ನು 3ರಿಂದ ಭಾಗಿಸಿದಾಗ ಎಷ್ಟು ಬಂದ ಉತ್ತರ? 1475. ಅಂದರೆ ಇದು ಪ್ರತಿಯೊಬ್ಬರಿಗೂ ದೊರಕುವ ಹಣ ಇದು. ಇಲ್ಲಿ ಭಾಗಿಸಿ ನೋಡ್ರಿ, 4425ನ್ನು ಈ ಮೂರು ವ್ಯಕ್ತಿಗಳಿಂದ ಭಾಗಿಸಿದಾಗ, ಅಂದರೆ ಮೂರರಿಂದ ಭಾಗಿಸಿದಾಗ ನೋಡ್ರಿ, 3 ಒಂದಲೇ 3, 1 ಉಳಿತು, 4 ಜಕ್ಕೋಟಿ 14 ಆಯಿತು, 3 ನಾಲ್ಕಲೇ 12, 4 2 ಕರಿ 2 ಉಳಿತು, 1ರ 1 ವರ 0 ಉಳಿತು, ಮತ್ತು 2 ಜಕ್ಕೋಟ್ರಿ 22 ಆಯಿತು, 3 ಏಳೇ 21, ಇಲ್ಲಿ 2ರಾಗ 1 ಕಳೀರಿ 1 ಉಳಿತು, 2ರಾಗ 2 ಹೋದ್ರೆ 0, ಮತ್ತು ಈ ಭಾಜ್ಯದಿಂದ 5 ಜಕ್ಕೋಟ್ರಿ 15 ಆಯಿತು, 3 ಐದಲೇ 15. ಅಂದರೆ ಪ್ರತಿಯೊಬ್ಬರಿಗೆ ಬರ್ತಕ್ಕಂಥ ಹಣ ಎಷ್ಟು? 1475. ನೋಡ್ರಿ, ಪ್ರತಿಯೊಬ್ಬರಿಗೆ ಬರ್ತಕ್ಕಂಥ ಹಣ 1475. ಮುಂದಿನ ಪ್ರಶ್ನೆ, 18 ಕಿಗ್ರಾಮ್ 750 ಗ್ರಾಮ್ ಮತ್ತು 25 ಗ್ರಾಮ್ಗಳ ಮೊತ್ತ. ಮೊತ್ತ ಅಂದ್ರೆ ಏನು ಮಾಡ್ಕೋಬೇಕು? ಕೂಡಿಸ್ಕೋಬೇಕು. ಕೂಡಿಸಿ ನೋಡೋಣ ಈಗ. 18 ಕಿಗ್ರಾಮ್ 750 ಗ್ರಾಮ್. ಇಲ್ಲಿ ಕೂಡಿಸ್ಬೇಕಾದ್ರೆ ಯಾವಾಗಲೂ ಕಿಲೋಗ್ರಾಮ್ ಕೆಳಗೆ ಕಿಲೋಗ್ರಾಮ್ ಇಟ್ಕೋಬೇಕು, ಗ್ರಾಮ್ ಕೆಳಗೆ ಗ್ರಾಮ್ ಇಟ್ಕೋಬೇಕು. ಈಗ ಹೆಂಗೆ ನಾವು ಬಿಡಿ ಸ್ಥಾನ ಕೂಡಿಸುವ, ಬಿಡಿ ಸ್ಥಾನ ಕೆಳಗೆ ಬಿಡಿ ಸ್ಥಾನ, ಹತ್ತರ ಸ್ಥಾನ ಕೆಳಗೆ ಹತ್ತರ ಸ್ಥಾನ ಇಟ್ಕೋತೀವಲ್ಲ, ಆ ಪ್ರಕಾರ ಕಿಲೋಗ್ರಾಮ್ ಕೆಳಗೆ ಕಿಲೋಗ್ರಾಮ, ಗ್ರಾಮ್ ಕೆಳಗೆ ಗ್ರಾಮ್ ಬರ್ಕೋಬೇಕು. ಅವರ 18 ಕಿಲೋಗ್ರಾಮ್ ಕೊಟ್ಟಾರು, 750 ಗ್ರಾಮ್ ಕೊಟ್ಟಾರ. ಆದ್ರೆ ಅವ್ರು ಹೇಳಿದ್ದೇನ, ಇದಕ್ಕೆ ನಾವು ಎಷ್ಟು ಕೂಡಿಸ್ಬೇಕು? ಬರೀ 25 ಗ್ರಾಮನ್ನು ಸೇರಿಸ್ಬೇಕಾಗಿತ್ತು. 25 ಗ್ರಾಮ್ ಹೇಳ್ಯಾರು ಅಂತಂದ್ರೆ ಕಿಲೋಗ್ರಾಮ್ ಐತೇನ? ಕಿಲೋಗ್ರಾಮ್ ಇಲ್ಲ. ಆ ಸ್ಥಾನಕ್ಕೆ ಏನು ಮಾಡೋದು ನಾವು? 0 0 ಬರ್ಕೊಳ್ಳೋದು. 25 ಗ್ರಾಮ್ ಅಂದಾರ ನೆನ್ಪಿಡ್ರಿ, ನೀವು ಬರ್ಕೋಬೇಕಾದ್ರೆ 750 ಗ್ರಾಮ್ಕ ಇಲ್ಲಿ 25 ಗ್ರಾಮ್ ಅಂತ ಹಿಂಗೆ ಬರೀಬಾರ್ದು, ಇದು ರಾಂಗ್ ಇದು. ಇಲ್ಲಿ ನೋಡ್ರಿ, 750 25 ಗ್ರಾಮ್ ಅಂದಾಗ ಇಲ್ಲಿ ಬಿಡಿ ಸ್ಥಾನ ಹತ್ತರ ಸ್ಥಾನ ಹಂಗೆ ಇಲ್ಲಿ ಬಿಡಿ 10 ಹಿಂಗೆ ಬರ್ಕೋಬೇಕು, 100 ಸ್ಥಾನ ಖಾಲಿ ಉಳಿತು, 0 ಕೊಡಬೇಕು. ಕೂಡಿಸ್ರಿ, 0ದಾಗ 5 ಸೇರಿಸ್ರೆ 5, 5 2 7, 7 0 7. ಇಲ್ಲಿ ಗ್ರಾಮ್ ಕೆಳಗೆ ಗ್ರಾಮ್ ಅಂತ ಬರೀರಿ, ಕಿಲೋಗ್ರಾಮ್ ಕೆಳಗೆ ಕಿಲೋಗ್ರಾಮ್ ಅಂತ ಬರೀರಿ. 8ರಾಗ 0 ಸೇರಿಸಿದ್ರೆ 8, 1ರಾಗ 0 ಸೇರಿಸಿದ್ರೆ 1. ಉತ್ತರ ಎಷ್ಟು ಬಂತು? 18 ಕಿಲೋಗ್ರಾಮ್ 775 ಗ್ರಾಮ್. ನೋಡ್ರಿ, 18 ಕಿಲೋಗ್ರಾಮ್ 775 ಕಿಲೋಗ್ರಾಮ್. ಮುಂದಿನ ಪ್ರಶ್ನೆ, ಕೋನವನ್ನು ಅಳೆಯಲು ಬಳಸುವ ಉಪಕರಣ. ಕೋನವನ್ನು ನಾವು ಅಳಿಬೇಕಾದ್ರೆ ಏನು ಮಾಡಿಸ್ತೀವಪ್ಪ ಅಂತಂದ್ರೆ ಬಳಸುವುದ ಕೋನ ಮಾಪಕ. ಮುಂದಿನ ಪ್ರಶ್ನೆ, ಒಂದು ವಿಮಾನವು ಆಗಮಿಸುವ ವೇಳೆಯು 15:30 ಗಂಟೆ. ಈ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ. ನೋಡ್ರಿ, ಇದು 15:30 ಕೊಟ್ಟಾರಂದ್ರೆ 24 ಗಂಟೆ ಗಡಿಯಾರ ಸಮ ಐತಿ. ಈಗ 12 ಗಂಟೆ ಗಡಿಯಾರಕ್ಕೆ ನಾವು ಪರಿವರ್ತನೆ ಮಾಡ್ಕೋಬೇಕಾದ್ರೆ ಈ ಸಮಯವನ್ನು 12ರಿಂದ ಕಳಿಬೇಕು. ಅಂದರೆ ಇದ್ರೊಳಗೆ 12 ಕಳೆದು ಬಿಡೋದು. ಕಳೀನಿ ನೋಡ್ರಿ, 15:30 ಗಂಟೆ ಒಳಗೆ 12 ಕಳೆದು ಅಂದ್ರೆ ನಾವು ಇದ್ರೊಳಗೆ 12 ಕಳೆದಿವಪ್ಪ ಅಂದ್ರೆ ಅದು 12 ಗಂಟೆ ಗಡಿಯಾರಕ್ಕೆ ಸಮ ಆಗ್ತೈತಿ. 0ದ 0 ಹೋದ್ರೆ 0, 3 0 ಹೋದ್ರೆ 3, 5ರ 2 ಹೋದ್ರೆ 3, 1ರ 1 ಹೋದ್ರೆ 0, 3:30 PM. ನೆನಪಿಟ್ಕೊಡ್ರಿ, 12 ದಾಟಿತ್ತಪ್ಪ ಅಂದ್ರೆ 12, 13, 14, 15, 16 ಹಿಂಗಿದ್ದಪ್ಪ ಅಂದ್ರೆ ಆ ಸಮಯ 24 ಬರೋವರೆಗೂ ಅದು PM ಆಗಿರ್ತೈತಿ. ಅಂದ್ರೆ ಅಪರಾಹ್ನ ಮತ್ತು ಪೂರ್ವಾಹ್ನ ಅಂತ ಹೇಳ್ತೀವಿ ನಾವಿಲ್ಲಿ. ಅದಕ್ಕೆ PM ಅಂತಂದ್ರೆ ಇದು ಮಧ್ಯಾಹ್ನ. ನೆನ್ಪಿಟ್ಕೋರಿ, PM ಮಧ್ಯಾಹ್ನ. ಮಧ್ಯಾಹ್ನ 3 ಗಂಟೆ. ನಿಮ್ಮ ಆಪ್ಷನ್ದಾಗ ಹೆಂಗೆ ಇಡ್ತಾರಂದ್ರೆ ಅವ್ರ ಮಧ್ಯಾಹ್ನ 3 ಗಂಟೆನೂ ಕೊಡ್ತಾರೋ, ಬೆಳಗ್ಗೆ 3 ಗಂಟೆನೂ ಕೊಟ್ಟಿರ್ತಾರೋ. ಹಾಗಾದ್ರೆ ಇಲ್ಲಿ ನಮ್ಮ ಆನ್ಸರ್ ಎಷ್ಟು ಬಂತಪ್ಪ ಅಂದರೆ ಕಳೆದಾಗ 3:30 ಗಂಟೆ ಬಂದೈತಿ. 3:30 ಒಂದನೇ ಆಪ್ಷನ್ ಐತಿ, 3:30 ಎರಡನೇ ಆಪ್ಷನ್ ಐತಿ. ಆದರೆ ಇಲ್ಲಿ ಮಧ್ಯಾಹ್ನ ಐತಿ, ಇಲ್ಲಿ ಬೆಳಗ್ಗೆ ಐತಿ. ಈ 15:30 ಅಂದರೆ ಇದು ಮಧ್ಯಾಹ್ನ. ಅದಕ್ಕೆ ಉತ್ತರ ಯಾವ್ದು? ಆಪ್ಷನ್ 1 ಮಧ್ಯಾಹ್ನ 3:30 ಗಂಟೆ. ಈ ಪ್ರಶ್ನೆ ನೋಡ್ರಿ ಈಗ, ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ. ವಿಶಾಲ ಕೋನ ಅಂದ್ರೆ ಏನು? 90ಕ್ಕಿಂತ ಹೆಚ್ಚಿರಬೇಕು, 180ಕ್ಕಿಂತ ಕಡಿಮೆ ಇರಬೇಕು. ನೋಡ್ರಿ, ಇಲ್ಲೊಂದು ಕೋನ ಉಂಟಾಗ್ತೈತಿ ಈಗ, ಇದು ವಿಶಾಲ ಕೋನ. ಇಲ್ಲಿ ವಿಶಾಲ ಸ್ವಲ್ಪ ನೋಡ್ರಿ, 90ಕ್ಕಿಂತ ಹೆಚ್ಚಾಗೈತಿ ಇದು ಅಳತೆ, ಲಂಬ ಕೋನಕ್ಕಿಂತ ಜಾಸ್ತಿ ಅಳತೆ ಆಗೈತಿ, ಇದು ವಿಶಾಲ ಕೋನ. ಇಲ್ಲಿ ಒಂದು ವಿಶಾಲ ಕೋನ ಐತಿ ನೋಡ್ರಿ, ಎರಡದು, ಇದು ಲಘು ಕೋನ, ಬಾಯಿ ಸಣ್ಣದೈತಿ ನೋಡ್ರಿ ಇಲ್ಲಿ, ಇದು ಲಘು ಕೋನ. ಇದು ಲಂಬ ಆಯಿತು, ಇಲ್ಲೂ ಲಂಬ ಆಯಿತು, ಇದು ಒಂದು ಲಂಬ, ಇದು ಒಂದು ಲಂಬ ಆಯಿತು, ಇಲ್ಲಿಯೂ ಲಂಬ ಐತಿ, ಇಲ್ಲಿಯೂ ಲಂಬನ ಐತಿ, ಇಲ್ಲೂ ಎರಡು ಕಡೆ ಲಂಬ ಇದಾವು. ಆಮೇಲೆ ಮ್ಯಾಲೆ ಇಲ್ಲೂ ಲಂಬ, ಇದು ಲಂಬನ ಐತಿ. ಇಲ್ಲಿ ಮ್ಯಾಲೆ ನೋಡ್ರಿ ಇದು ಲಘು ಐತಿ. ಅದಕ್ಕೆ ಇಲ್ಲೊಂದು, ಇಲ್ಲಿ ನೋಡ್ರಿ, ಇಲ್ಲೊಂದು ವಿಶಾಲ ಕೋನ ಐತಿ, ಇಲ್ಲೊಂದು ವಿಶಾಲ ಕೋನ ಐತಿ ನೋಡ್ರಿ. ವಿಶಾಲ ಕೋನ ಇಲ್ಲೊಂದು ಐತಿ, ಇಲ್ಲೊಂದು, ಇಲ್ಲಿ ಎರಡದು, ಇಲ್ಲಿ 3, ಇಲ್ಲಿ 4. ಅದಕ್ಕೆ ಈ ಚಿತ್ರದೊಳಗೆ ವಿಶಾಲ ಕೋನಗಳ ಸಂಖ್ಯೆ ಎಷ್ಟ? 4. ಮುಂದಿನ ಪ್ರಶ್ನೆ, ಶಾಲಿನಿಯು 7:45 AMಗೆ ಮನೆಯನ್ನು ಬಿಟ್ಟು, ಅಂದರೆ ಮುಂಜಾನೆ 7:45, 9:15 AMಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು? ಶಾಲಿನಿ ಯಾವಾಗ ಬಿಟ್ಟಳು ಮನೆಯಿಂದ? 7:45ಕ್ಕೆ ಬಿಟ್ಟಾಳೆ. ನೋಡ್ರಿ, ಇಂಥ ಲೆಕ್ಕ ನೀವು ಬಾಯ್ಲೆಕ್ಕ ಆರಾಮಾಗಿ ಮಾಡ್ಕೊಳ್ಬೋದು. ಈಗ 7:45 ನೆನ್ಪಿಟ್ರಿ, 7:45ರಿಂದ 8:45ರವರೆಗೂ ಒಂದು ತಾಸು ಆಗ್ತೈತಿ. ಹೌದು, 7:45ರಿಂದ 8:45 1 ಗಂಟೆ. 8:45ರಿಂದ 9 ಆಗಬೇಕಾದ್ರೆ 15 ನಿಮಿಷ ಬೇಕು. ಅಂದ್ರೆ 1 ಗಂಟೆ 15 ನಿಮಿಷ ಆಯ್ತು 9 ಗಂಟೆವರೆಗೂ. ಮುಂದೆ 9 ಆಗೋಣ 15 ನಿಮಿಷ ಐತಲ್ಲ, ಅದಕ್ಕೆ 1 ಗಂಟೆ 15 ನಿಮಿಷ ಅಂದ ಪ್ಲಸ್ 15 ನಿಮಿಷ ಅಂದ್ರೆ 1 ಗಂಟೆ 30 ನಿಮಿಷ. ನೋಡ್ರಿ, 7:45ರಿಂದ 8:45 ಒಂದು ತಾಸು ಆಯ್ತು. 8:45ರಿಂದ 9:15 ಆಗ್ಬೇಕಾದ್ರೆ ಅರ್ಧ ಗಂಟೆ ಬೇಕು, ಅಂದ್ರೆ 1 ಗಂಟೆ 30 ನಿಮಿಷಗಳು.
ಮುಂದಿನ ಪ್ರಶ್ನೆ ನೋಡ್ರಿ, ಈ ಸರಣಿಯನ್ನು ಪೂರ್ಣಗೊಳಿಸಿ. 1, 4, 9, 16, 25. ಈ ಸಂಖ್ಯೆಗಳು ಹೆಂಗಿದಾವಪ್ಪ ಅಂದ್ರೆ ವರ್ಗ ಸಂಖ್ಯೆಗಳು. ನೋಡ್ರಿ, ಕೊಟ್ಟಂತೆಲ್ಲ ವರ್ಗ ಸಂಖ್ಯೆಗಳಿವು. ನೋಡ್ರಿ, ಈಗ ಒಂದರ ವರ್ಗ 1, ಒಂದರ ವರ್ಗ ಅಂದ್ರೆ ಈ ಕೊಟ್ಟಂಥ ಒಂದು ಸಂಖ್ಯೆಯನ್ನು ಎಷ್ಟು ಬಾರಿ ಗುಣಿಸ್ಬೇಕು ನಾವು? 2 ಬಾರಿ ಗುಣಿಸ್ಬೇಕು. ಒಂದನ್ನು 2 ಬಾರಿ ಗುಣಿಸೋದು, ಒಂದು ಒಂದಲೇ ಒಂದು. ಎರಡರ ವರ್ಗ 4 ಅಂದರೆ ಎರಡನ್ನ 2 ಬಾರಿ ಗುಣಿಸೋದು, 2 ಇಂಟು 2 4. ಮೂರರ ವರ್ಗ 9 ಅಂದ್ರೆ ಮೂರನ್ನ 2 ಬಾರಿ, ಮೂರು ಎರಡಲೇ ಅಲ್ಲ, ಮೂರನ್ನ 2 ಬಾರಿ, ಮೂರು ಒಂದು ಬಾರಿ, ಮೂರು ಎರಡು ಬಾರಿ, ಮೂರು ಮೂರಲೇ 9. ನಾಲ್ಕರ ವರ್ಗ ನಾಲ್ಕನ್ನ 2 ಬಾರಿ ಗುಣಿಸೋದು ಅಂದ್ರೆ ನಾಲ್ಕು ನಾಲ್ಕಲೇ 16. ಐದರ ವರ್ಗ ಐದನ್ನ 2 ಬಾರಿ ಗುಣಿಸೋದು, ಐದು ಐದಲೇ 25. ಆರರ ವರ್ಗ ಆರನ್ನ 2 ಬಾರಿ ಗುಣಿಸೋದು, ಇದು ಆರು ಆರಲೆ 36. ನೋಡ್ರಿ, ವರ್ಗ ಸಂಖ್ಯೆಗಳು 1, 4, 9, 16, 25. ಅಂದ್ರೆ ಮುಂದಿನ ವರ್ಗ ಸಂಖ್ಯೆ ಯಾವ್ದು? 36. ಅದಕ್ಕಿಲ್ಲ ಆಪ್ಷನ್ ಯಾವ್ದು? ಆಪ್ಷನ್ 2 36. ನೋಡ್ರಿ, ಆಯತಾಕಾರದ ತೋಟದ ಉದ್ದವು 60 ಮೀಟರ್ ಮತ್ತು ಅಗಲ 40 ಮೀಟರ್. ಆದರೆ ತೋಟದ ಸುತ್ತಳತೆ ಎಷ್ಟು? ನೆನಪಿಡ್ರಿ, ಅವ್ರು ಕೇಳಿದ್ದೇನ ಸುತ್ತಳತೆ, ವಿಸ್ತೀರ್ಣ ಅಲ್ಲ. ವಿಸ್ತೀರ್ಣ ಅಲ್ಲ ಅಂತಂದಾಗ ಅಲ್ಲಿ ನಾವು ಸುತ್ತಳತೆ ಕೇಳಿದಾಗ ಯಾವ ಒಂದು ಅಳತೆಯನ್ನು ಕೊಟ್ಟಾರ, ಮೀಟರ್ ಕೊಟ್ಟಿದ್ರೆ ಸುತ್ತಳತೆ ಮೀಟರ್ ಒಳಗೆ ಇರ್ತೈತಿ. ಅಕಸ್ಮಾತ್ ವಿಸ್ತೀರ್ಣ ಇತ್ತಪ್ಪ ಅಂದ್ರೆ ಚದರ ಮೀಟರ್ ಆಗ್ತೈತಿ. ಅದಕ್ಕೆ ಮೀಟರ್ ಇಟ್ಕೋಬೇಕು. ಹಂಗಾರೆ ಮೀಟರ್ ಮೂರನೇ ಆಪ್ಷನ್ದಾಗ ಐತಿ, ಎರಡನೇ ಆಪ್ಷನ್ ಐತಿ ಅಂದ್ರೆ ಒಂದನೇ ಆಪ್ಷನ್ ಕ್ಯಾನ್ಸಲ್ ಆಯಿತು, ಈಗ ನಾಲ್ಕನೇ ಆಪ್ಷನ್ ಕ್ಯಾನ್ಸಲ್ ಆಯಿತು. ಆದ್ರೆ ನಮಗೆ ಮೂರನೇ ಆಪ್ಷನ್ ಆಗಬೇಕು ಇಲ್ಲ ಎರಡನೇ ಆಪ್ಷನ್ ಆಗಬೇಕು ಅಂತ ಲೆಕ್ಕ ಮಾಡಿ ನೋಡೋಣ. ಈಗ ನೋಡ್ರಿ, ಈಗ ಅವ್ರು ಹೇಳ್ಯಾರ, ನೀವೇನು ಮಾಡ್ಕೊಳ್ಳೋದು ಈಗ ಭಾಳ ಈಸಿ ಆಗ್ಬೇಕಾದ್ರೆ ಅವ್ರು ಆಯತಾಕಾರ ಅಂದ್ರೆ ಆಯತ್ ಚಿತ್ರ ತಗೊಳ್ಳೋದ, ಆಮೇಲೆ ವರ್ಗ ಅಥವಾ ಚೌಕ ಅಂದ್ರೆ ಚೌಕ್ ತಗೊಳ್ಳೋದ. ಅವ್ರು ಕೊಟ್ಟಾರಲ್ಲ ಆಯತಾಕಾರದ ತೋಟದ ಉದ್ದ 60, ನೀವು ಬರ್ಕೊಂಡ್ಬಿಡೋದು 60 ಮೀಟ್ರ್ ಅಂತ. ಇದು ಒಂದು 60 ಮೀಟ್ರ್ ಆದ್ರೆ ಇದು 60 ಮೀಟ್ರ್ ಇರ್ತೈತಿ. ಯಾಕಂದ್ರೆ ಆಯತದೊಳಗೆ ಎದುರಿನ ಬಾಹುಗಳು ಸಮ ಇರ್ತಾವೆ. ಇದು ಎಷ್ಟು ಇರ್ತೈತಿ, ಇದು ಅಷ್ಟೇ ಇರ್ತೈತಿ. ಅದಕ್ಕೆ ಅವ್ರು ಒಂದೇ ಉದ್ದ ಕೊಟ್ಟಿರ್ತಾರೆ. ಅಗಲ ಎಷ್ಟು ಕೊಟ್ಟಾರು? 40 ಮೀಟ್ರ್ ಕೊಟ್ಟಾರ. ಇದು 40 ಮೀಟ್ರ್ ಆಗೈತಿಪ್ಪ ಅಂದ್ರೆ ಇದು 40 ಮೀಟ್ರ್ ಇರ್ತೈತಿ. ಆಯತದೊಳಗೆ ಎದುರಿನ ಬಾಹುಗಳ ಅಳತೆ ಸಮವಾಗಿರ್ತೈತಿ. ಈ ಬಾಹುವಿಗೆ ಈ ಬಾಹು ಸಮ, ಈ ಬಾಹುವಿಗೆ ಈ ಬಾಹು ಸಮ. ಈಗ ನೋಡಿ, ಸುತ್ತಳತೆ ಅಂದ್ರೆ ಏನ? ಒಂದು ಸುತ್ತ ಕೂಡಿಸ್ಬಿಡುತ್ತೆ, ಒಂದು ಗುಡಿ ಸುತ್ತ ಹಾಕ್ತೇವಲ್ಲ ಆ ಥರ. ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋದ ಎಷ್ಟು ನಡೆದ್ವಿ? 60 ನಡೆದ್ವಿ, ಇಲ್ಲಿ 40 ನಡೆದ್ವಿ, ಇಲ್ಲಿ 60 ನಡೆದ್ವಿ, ಇಲ್ಲಿ 40 ನಡೆದ್ವಿ. ಇದು ಒಂದು ಸುತ್ತಳತೆ ಇದು. ಅಂದರೆ ಎಲ್ಲ ಸುತ್ತಳತೆ ಎಷ್ಟಾಯ್ತಲ್ಲ ಕೂಡಿಸಿ ಎಷ್ಟಾಯಿತು ನೋಡ್ರಿ. ಫಸ್ಟ್ಗೆ ಇಲ್ಲಿಂದ ನಡಿ, ನೀವು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ ಗೊತ್ತಿಲ್ಲ, ಬಟ್ ಒಂದು ರೌಂಡ್ ಆಗಬೇಕು. 40 ನಡೆದ್ರಿ, 60 ನಡೆದ್ರಿ, 40 ನಡೆದ್ರಿ, ಮತ್ತು 60 ನಡೆದ್ರಿ, ಒಂದು ಸುತ್ತು ಮುಗೀತು. ಇದಾಯಿತು. ಎಲ್ಲ ಸೇರಿಸಿ ಎಷ್ಟಾಯಿತು? 200 ಮೀಟ್ರ್ ಆಯಿತು. ಇದನ್ನು ಸೂತ್ರ ಪ್ರಕಾರ ಮಾಡ್ಕೋಬೋದು. ಆಯತದ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ ಏನ? 2 ಇನ್ the bracket ಉದ್ದ ಪ್ಲಸ್ ಅಗಲ.
2 ಇನ್ the bracket ಉದ್ದ ಎಷ್ಟ 60 ಪ್ಲಸ್ ಅಗಲ ಎಷ್ಟ 40. 2 ಹಂಗೆ ಬರ್ಕೊಡ್ರಿ, ಬ್ರಕೆಟ್ ಪಟ್ ಬಿಡಿಸ್ಕೊಡ್ರಿ. 60 40 100. ಇಲ್ಲಿ ನೋಡ್ರಿ 2 ಇನ್ the bracket 100 ಅಂದರೆ 2 ಮತ್ತು ಇಲ್ಲಿ ಬ್ರಕೆಟ್ ಏನಿಲ್ಲಿ ಇಂಟು ಇದ್ದಂಗೆ 2 ಮತ್ತು 100 200 ಮೀಟರ್. ಅಳತೆ ಬರೆಯುವಾಗ ಭಾಳ ಇಂಪಾರ್ಟೆಂಟ್. ಸುತ್ತಳತೆಯನ್ನು ಯಾವಾಗಲೂ ಏನು ಕೊಟ್ಟಿರ್ತಾರೋ ಅದ ಅಳತೆಯೊಳಗೆ ಬರಿತೇವೆ. ಮೀಟರ್ ಕೊಟ್ಟಿದ್ರೆ ಮೀಟರ್ ಬರಿಬೇಕು, ಸೆಂಟಿಮೀಟರ್ ಕೊಟ್ಟರೆ ಸೆಂಟಿಮೀಟರ್ ಬರಿಬೇಕು. ಅಕಸ್ಮಾತ್ ವಿಸ್ತೀರ್ಣ ಇತ್ತಪ್ಪ ಅಂದ್ರೆ ಏನು ಮಾಡ್ತೀವಿ ನಾವು? ಉದ್ದ ಅಗಲನ್ನು ಗುಣಿಸ್ಕೋತೇವು. ಆದ್ರೆ ಮೀಟರ್ ಇದ್ರೆ ಚದರ ಮೀಟರ್ ಬರಿತೇವು, ಸೆಂಟಿಮೀಟರ್ ಇದ್ರೆ ಚದರ ಸೆಂಟಿಮೀಟರ್ ಅಂತ ಬರಿತೇವು. ಹಂಗೆ ಉತ್ತರ ಎಷ್ಟೀಗ? 200 ಮೀಟರ್. ಆದ್ರೆ ಏನು ಮಾಡ್ಯಾರು ಆಪ್ಷನ್ ಒಳಗೆ ಚದರ ಮೀಟ್ರ್ ಕೊಟ್ಟಾರು, ಮೀಟ್ರ್ ಕೊಟ್ಟಾರು ನೋಡ್ರಿ. 200 ಮೀಟ್ರ್ ಕೊಟ್ಟಾರು, 200 ಚದರ ಮೀಟ್ರ್ ಕೊಟ್ಟಾರು. ಇದನ್ನ ನೀವು ಬಹಳ ಕೇರ್ಫುಲ್ ಆಗಬೇಕು. ಲೆಕ್ಕ ಮಾಡಿರ್ತೀರಿ ನೀವು, ಸುತ್ತಳತೆ ಮಾಡಿರ್ತೀರಿ, 200 ಬರ್ತೈತಿ, ಅವಾಗ 200 ಐತಿ. ಮುಂದಿನ ಅಳತೆ ನೋಡಂಗಿಲ್ಲ ನೀವು. ಇಲ್ಲಿ ಕೊಟ್ಟಾರಲ್ಲ, ಇದು ಬಹಳ ಇಂಪಾರ್ಟೆಂಟ್. ಇದು ಚದರ್ ಮೀಟರ್, ಇದು ಮೀಟರ್, ಅದಕ್ಕೆ ಸುತ್ತಳತೆ ಐತಿ, ಅದಕ್ಕೆ ಮೀಟರ್ ಬರ್ಕೋಬೇಕು. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ? ನೋಡ್ರಿ, ಈಗ ಒಂದು ಸ್ತಂಭ ನಕ್ಷೆಯನ್ನು ಕೊಟ್ಟಾರು. ಕನ್ನಡ, ಇಂಗ್ಲೀಷ, ಗಣಿತ, ವಿಜ್ಞಾನ, ಸಮಾಜ ಈ ವಿಷಯಗಳು ಇಲ್ಲಿ ಅಂಕಗಳನ್ನ ಕೊಟ್ಟಾರು. 10ರಿಂದ 90ಕ್ಕೆ ಮಾರ್ಕ್ ಮಾಡ್ಕೊಂಡಾರ ಅವ್ರು. ಏನಿಲ್ಲಿ ಎಷ್ಟು ಯಾವ ವಿಷಯ ಒಳಗೆ ಹೆಚ್ಚು ಗಳಿಸ್ಯಾಳ ಅಂದ್ರೆ ಯಾವುದೋ ಒಂದು ಎತ್ತರವಾಗೈತಿ ಸ್ತಂಭ ನೋಡಿ. ಅತಿ ಎತ್ತರವಾದ ಗಣಿತ, ಗಣಿತ 9 ಮಾರ್ಕ್ಸ್ ಬಿದ್ದಾವೆ ಅಂದ್ರೆ ಅತಿ ಹೆಚ್ಚು ಪಡೆದಂಥ ವಿಷಯ ಗಣಿತ. ಮುಂದಿನ ಪ್ರಶ್ನೆ ಬಿಡಿಸಿ. 32,357 ಪ್ಲಸ್ 28,467 ಮೈನಸ್ 47,642. ಈ ಲೆಕ್ಕ ಬಿಡಿಸೋಣ. ಈಗ ಫಸ್ಟ್ ಕೂಡ್ಸ್ಕೋಬೇಕು. ಫಸ್ಟ್ ಕೂಡ್ಸಂದ್ರೆ ಎರಡು ಸಂಖ್ಯೆಯನ್ನು ಕೂಡಿಸ್ಕೋಬೇಕು. ಕೂಡ್ಸ್ಕೊಂಡಾಗ ಎಷ್ಟು ಬಂತು? 60,824 ಬಂತು. ಅದರೊಳಗೆ ಎಷ್ಟು ಕಳಿಬೇಕಾಗಿತ್ತು ನಾವು? 47,642 ಕಳಿಬೇಕಾಗಿತ್ತು. ಬಂದಂಥ ಉತ್ತರ ಒಳಗೆ ಈ ಸಂಖ್ಯೆಯನ್ನು ಕಳೆದ ಅವಾಗ ಉತ್ತರ ಎಷ್ಟು ಬಂತು? 13,182. ಆಪ್ಷನ್ 3 ಐತಿ ನೋಡ್ರಿ, 13,182. ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು ನೋಡ್ರಿ ಎಷ್ಟು ಈಸಿ ಐತಿ. 180 ಇಂಟು 0 ಇಂಟು 1 ಇಂಟು 7. ನೋಡ್ರಿ ಈಗ ಲೆಕ್ಕ ಮಾಡ್ರಿ. ಎಲ್ಲ ಒಂದು ಲೆಕ್ಕ ಕೊಟ್ಟಂಥ ಒಂದು ಲೆಕ್ಕದೊಳಗೆ ಚಿಹ್ನೆಗಳು ಎಲ್ಲನೂ ಇಂಟು ಇದ್ದಾಗ ಅಲ್ಲಿ ಒಂದು ಸೊನ್ನೆ ಇತ್ತಪ್ಪ ಅಂದ್ರೆ ಅದನ್ನು ಗುಣಿಸಕ್ಕೆ ಹೋಗಂಗಿಲ್ಲ, ಆ ಉತ್ತರ ಸೊನ್ನೆನೇ ಆಗಿರ್ತೈತಿ. ಈಗ ನೋಡ್ರಿ, 180 ಇಂಟು 0 ಅಂದ್ರೆ 180 ಸೊನ್ನೆಲೆ 0, 0 ಒಂದ್ಲೆ 0, 0 ಏಳು 0, ಅಂದ್ರೆ ಇಡೀ ಪೂರ್ತಿ ಉತ್ತರ ಎಷ್ಟು? 0. 4 8 0 2 5 ಈ ಅಂಕೆಗಳನ್ನು ಪುನಃ ಉಪಯೋಗಿಸದೆ, ಪುನಃ ಉಪಯೋಗಿಸಿದಂದ್ರೆ ಅವನು ಹೊರಳಿ ತಗೊಂಗಿಲ್ಲ. ಬರೆಯಬಹುದಾದ 5 ಅಂಕಿಯ ಅತಿ ಸಣ್ಣ ಸಂಖ್ಯೆ ಯಾವುದು? 5 ಅಂಕಿಯ ಸಂಖ್ಯೆ ನೋಡಿ, ಕೊಟ್ಟಂಥ ಎಲ್ಲ ಸಂಖ್ಯೆಗಳು 5 ಅಂಕಿಯವು ಅದಾವೆ. ಅತಿ ಚಿಕ್ಕ ಸಂಖ್ಯೆ ಹೇಳ್ತಾರೆ, ಇದರಿಂದ ರೆಡಿ ಮಾಡ್ಕೋಬೇಕು ನಾವು. ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ಮೊದಲು ನಾವು ಏನು ಮಾಡ್ತೀವಿ, ಇದ್ರೊಳಗೆ ಚಿಕ್ಕದು ಯಾವ್ದೈತಿ, 2 ಐತಿ, 0 ಐತಿ. ಆದ್ರೆ ಚಿಕ್ಕ ಸಂಖ್ಯೆಯನ್ನು ಬರೆಯುವಾಗ ಮೊದಲು ಯಾವಾಗ ನಾವು 0 ಬರೀಬಾರ್ದು. ಅಕಸ್ಮಾತ್ 0 ತೊಗೊಂಡು ಬರ್ಕೊಂಡೀವಿ ಅಂತಂದ್ರೆ ಏನಾಗ್ತೈತೆ? ಅದ 4 ಅಂಕಿಯ ಸಂಖ್ಯೆ ಆಗ್ತೈತಿ. ಅದಕ್ಕೆ ಫಸ್ಟ್ 2 ಬರ್ಕೊಳ್ಳೋದು. ಎಲ್ಲ ಕಡೆ 2 ಇದಾವೆ, ಫಸ್ಟ್ ಸ್ಥಾನ ಎಲ್ಲ ಕಡೆ 2 ಇದಾವೆ. 2 ಯಾವ್ದು ಬರ್ಬೇಕು ನಮ್ಗೆ? 0 ಬರಬೇಕು. 0 ಮೂರನೇ ಆಪ್ಷನ್ ಐತಿ, ನಾಲ್ಕನೇ ಆಪ್ಷನ್ದಾಗ ಐತಿ. ಹಂಗಾರೆ ಒಂದನೇ ಆಪ್ಷನ್ನ ಎರಡನೇ ಆಪ್ಷನ್ ಕ್ಯಾನ್ಸಲ್ ಆದವು. ಈಗ ಫಸ್ಟ್ 2 0, ಆಮೇಲೆ 2 0, ಆಮೇಲೆ ಸಣ್ಣದು ಯಾವ್ದು? 4 ಐತಿ. ನೋಡ್ರಿ, ಫಸ್ಟ್ 0 2ರೊಳಗೆ ನಾವು ಫಸ್ಟ್ 2 ಬರಿತೇವೆ, ಆಮೇಲೆ 0 ಬರ್ಕೋತೇವೆ. ಈ 0 ಮತ್ತು 2 ಮುಗೀತಿ. ಚಿಕ್ಕ ಸಂಖ್ಯೆ ಬರೆಯುವಾಗ ಯಾವಾಗಲೂ ಏರಿಕೆ ಕ್ರಮದಾಗ ಬರೀಕೋತ ಹೋಗ್ಬೇಕು ನಾವು. ಈಗ 2 ಮುಗಿಯೋಣ, ಸ್ವಲ್ಪ ಅದಕ್ಕಿಂತ ದೊಡ್ಡ, ಸ್ವಲ್ಪ ದೊಡ್ಡದು ಯಾವ್ದು? 4 ಐತಿ, 5 ತಗೋಬಾರ್ದು. ಈಗ 0 ಮುಗೀತು. ಫಸ್ಟ್ 2 0, ಆಮೇಲೆ 4, ಆಮೇಲೆ 5, ಆಮೇಲೆ 8. 2 0 4 5 8, 20,458. ಮುಂದಿನ ಪ್ರಶ್ನೆ, ಒಂದು ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ, ಅಂದ್ರೆ 12ರಿಂದ ಭಾಗಿಸಿದಾಗ ಅಂದ್ರೆ 12 ಏನಾಗ್ತೈತಿ? ಭಾಜಕ. ಭಾಗಲಬ್ಧವು 15, ಅಂದ್ರೆ ಉತ್ತರ ಕೊಟ್ಟಾರ ಭಾಗಲಬ್ಧ 15 ಬಂದೈತಿ. ಅಂದ್ರೆ ಭಾಜಕ 12 ಐತಿ, ಭಾಗಲಬ್ಧ 15 ಐತಿ, ಶೇಷ 5 ಬರ್ತದೆ. ಹಾಗಾದರೆ ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತದೆ. ಇಲ್ಲಿ ನಿಮ್ಗೆ ಒಂದು ಗೊತ್ತಿರಬೇಕು, ಭಾಜ್ಯವನ್ನು ಕಂಡುಹಿಡಿಯುವ ಸೂತ್ರ. ಭಾಜ್ಯ ಈಕ್ವಲ್ ಟು ಸೂತ್ರ ಏನ? ಭಾಜ್ಯ ಈಕ್ವಲ್ ಟು ಭಾಜಕ ಗುಣಿಲೆ ಭಾಗಲಬ್ಧ ಪ್ಲಸ್ ಶೇಷ. ಮಾಡಿ ನೋಡಿ ಲೆಕ್ಕ ನೋಡ್ರಿ, ಭಾಜ್ಯ ಕೇಳಿದರು, ಭಾಜ್ಯ ಈಕ್ವಲ್ ಟು ಭಾಜಕ ಗುಣಿಲೆ ಭಾಗಲಬ್ಧ ಪ್ಲಸ್ ಶೇಷ. ಭಾಜಕ ಐತಿ, ಎಷ್ಟರಿಂದ ಭಾಗಿಸಿದರು? 12ರಿಂದ. ಇಂಟು ಭಾಗಲಬ್ಧ ಎಷ್ಟು ಬಂದೈತಿ ಅಂತ? 15. ಶೇಷ ಎಷ್ಟೈತಿ? ಪ್ಲಸ್ 5. ಇದು ಸೂತ್ರ. 12 ಇಂಟು 15 ಎಷ್ಟಾಯಿತು? 180. ಮುಂದಿಂದ ಪ್ಲಸ್ 5, 185. ಅಂದ್ರೆ ಭಾಜ್ಯ ಎಷ್ಟು ಬಂತು? 185 ಬಂತು. ನಿಮ್ಮ ಸೂತ್ರ ಗೊತ್ತಾಗಲಿಲ್ಲ ಅಂತಂದ್ರೆ ಏನು ಮಾಡೋದ? ಹಿಂಗೆ ನೀವು ಈಸಿ ಟ್ರಿಕ್ಸ್ ಬರ್ಕೊಳ್ಳೋದು. ಅಂದ್ರೆ 12ರಿಂದ ನಾವು ಭಾಗಿಸಾತೇವು. ಅವ್ರು ಹೇಳ್ಯಾರಲ್ಲ, ಭಾಜಕ 12, ಭಾಗಲಬ್ಧ ಎಷ್ಟು ಬಂತು? 15, ಶೇಷ ಎಷ್ಟು ಬಂತು? 5 ಬಂತು. ಈಗ ಏನು ಮಾಡ್ರಿ ನೀವು? 12 ಮತ್ತು 15 ಗುಣಿಸ್ಕೊಡ್ರಿ, ಎಷ್ಟು ಬಂತು? 180 ಆಗ್ತೈತಿ. ಆಮೇಲೆ ಎಷ್ಟು ಕೂಡಿಸು? ಶೇಷ 5 ಕೂಡಿಸುವುದ, ಎಷ್ಟು ಬಂತು? 185. ಇದು ಉತ್ತರ. ಇಷ್ಟು ಭಾಜ್ಯ. ಒಂದು ಹಳ್ಳಿಯ ಜನಸಂಖ್ಯೆಯು 3389, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು 4893. ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿ. ನೆನ್ಪಿಡ್ರಿ, ಏನು ಮಾಡ್ಕೋಬೇಕೀಗ? ಒಟ್ಟು ಜನಸಂಖ್ಯೆ ಯಾರು? ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆ ಅಂದ್ರೆ ಈ ಒಂದು ಹಳ್ಳಿ ಜನಸಂಖ್ಯೆಯನ್ನು ಈ ಹಳ್ಳಿ ಜನಸಂಖ್ಯೆಯನ್ನು ಕೂಡಿಸ್ಕೋಬೇಕೀಗ. ನೋಡ್ರಿ, ಒಂದು ಹಳ್ಳಿದು 3389, ಇನ್ನೊಂದು ಹಳ್ಳಿದು 4893 ಕೂಡಿಸ್ರಿ. 9 3 12, 8 9 17 1 18, 3 8 11 1 12, 3 4 7 1 8, 8282. ಆಪ್ಷನ್ 2.
2462 ಮತ್ತು 3487ಗಳ ಮೊತ್ತವನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ. ನೆನ್ಪಿಡ್ರಿ, ಇವು ಎರಡೂ ಕೂಡಿಸಿ ಬಿಡಂಗಿಲ್ಲ. ಆ ಮೊತ್ತವನ್ನು ಏನು ಮಾಡ್ಕೋಬೇಕು ನಾವು? 10ರ ಸ್ಥಾನಕ್ಕೆ ಅಂದಾಜು ಮಾಡ್ಕೋಬೇಕು. ಅಂದಾಜು ಮಾಡೋಣ ಈಗ ನೋಡ್ರಿ, 2462, 3487, ಇದು ಮೊತ್ತ ಅಂದ್ರೆ ಇದ್ರ ಈ ಎರಡು ಸಂಖ್ಯೆಗಳ ಮೊತ್ತವನ್ನು ಮೊತ್ತ ಎರಡು ಕೂಡಿಸ್ಕೋಬೇಕು. ಈಗ ಎಷ್ಟಾಯಿತು? 2 7 9, 6 8 14, 4 4 8 1 9, 2 3 5, 5949. ಈ ಆಪ್ಷನ್ ನಾಲ್ಕನೇ ಆಪ್ಷನ್ ಇದನ್ನು ಇಟ್ಟಾರ ಅವ್ರು. ನೀವೇನು ಮಾಡ್ತೀರಿ, ಮೊತ್ತ ಅಂದ್ರೆ ಎರಡು ಕೂಡಿಸಿ ಇಟ್ಬಿಡ್ತೀರಿ. ಆದ್ರೆ ಅವ್ರೇನು ಕೇಳೋ, 10ರ ಸ್ಥಾನಕ್ಕೆ ಅಂದಾಜು ಮಾಡ್ರಿ. 10ರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾದ್ರೆ ಇಲ್ಲಿ ಬಿಡಿ 10, ಈ ಸ್ಥಾನಕ್ಕೆ ಅಂದಾಜು ಮಾಡ್ಕೋಬೇಕು ನಾವು. ನೋಡ್ರಿ, ಇದು 4 ಇದ್ದಿದ್ದು 4 ಉಳಿಬೇಕು ಅಥವಾ ಒಂದು ಹೆಚ್ಚಾಗಬೇಕು. ಮಗ್ಲ ನನ್ನ ಸಂಖ್ಯೆ ದೊಡ್ಡದೈತಿ, 5 5ಕ್ಕಿಂತ ದೊಡ್ಡದಿದ್ರೆ ಈ ಒಂದು ಅಂಕಿಗೆ ನಾವು ಒಂದನ್ನು ಹೆಚ್ಚು ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ದೊಡ್ಡದೈತೆ 5ಕ್ಕಿಂತ ಅಥವಾ 5 5 ಅಥವಾ 5ಕ್ಕಿಂತ ದೊಡ್ಡದಿದ್ರೆ ಒಂದು ಹೆಚ್ಚು ಮಾಡ್ಕೋಬೇಕು. ಅದಕ್ಕೆ 4 ಇದ್ದಿದ್ದು ಎಷ್ಟಾಯಿತು, ಒಂದು ಹೆಚ್ಚಾದ್ರೆ 5 ಆಯ್ತು. 59 ಹಂಗೆ ಉಳಿತೈತಿ, 4 ಇದ್ದಿದ್ದು 5 ಆಯಿತು. ಮುಂದೆ ಮುಂದಿನ ಸ್ಥಾನ 0, ಅಂದ್ರೆ 5950. ಆಪ್ಷನ್ 2, 5950. 57,390 ಮತ್ತು 26,765ರ ವ್ಯತ್ಯಾಸ. ವ್ಯತ್ಯಾಸ ಏನು ಮಾಡ್ಕೋಬೇಕು ನಾವು? ಕಳಿಬೇಕು. ನೋಡ್ರಿ, 4ರ 5 ಹೋಗಂಗಿಲ್ಲ, ಕೈಲೇ ತಗೋತೀವಿ. 14ರ 5 9 ಉಳೀತು, 9ರ 6 3, 3ರಾಗ 1 ಹೊರ 2, 3 7 ಹೋಗಂಗಿಲ್ಲ, ಕೈಲೇ ತಗೋರಿ. 13 7 ಹೊರ 6 ಉಳಿತೈತಿ, 7ರ 6 ಹೋದ್ರೆ 1, 1ರಾಗ 1 ಕೈಲೇ ಹೋದ್ರೆ 0, 5ರ 2 ಹೋದ್ರೆ 3, 30,629. ಆಪ್ಷನ್ 2. ನೋಡ್ರಿ, ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ. ನೆನ್ಪಿಡ್ರಿ, ಒಟ್ಟು ಭಾಗಗಳನ್ನ ಎಣಿಸ್ಕೋಬೇಕು ನೀವು. ಎಷ್ಟು ಭಾಗಗಳದಾವು? 1 2 3 4 5 6 7 8 9 10. ಅದನ್ನು ಛೇದೊಳಗೆ ಬರ್ಕೋಬೇಕು. ಛೇದೊಳಗೆ 10 ಬರಿಬೇಕು. ಎಲ್ಲ ಕಡೆ ಛೇದ 10 ಐತಿ. ಅವ್ರೇನು ಕೇಳು, ಬಣ್ಣ ಹಚ್ಚಿರುವ ಭಾಗ ಎಷ್ಟು ಭಾಗ ಬಣ್ಣ ತುಂಬ್ಯಾರು? 1 2 3 4 5 6 7. ಅದಕ್ಕೆ ಮೇಲೆ ಅಂಶ 7 ಬರಿಬೇಕು. ಅಂದ್ರೆ ಛೇದ ಏನ? ಒಟ್ಟು ಭಾಗ, ಅಂಶ ಆಯ್ಕೆ ಮಾಡಿದ ಭಾಗ, ಅಂದ್ರೆ 10ನೇ 7, ಎರಡನೇ ಆಪ್ಷನ್ ಸರಿ. ಇಲ್ಲಿ ಕೊಟ್ಟಾರ ನೋಡ್ರಿ, 10ನೇ 3 ಏನಿದೆ? ಅಕಸ್ಮಾತ್ ಅವ್ರು ಬಣ್ಣ ಹಚ್ಚದಿರುವ ಭಾಗದ ಭಿನ್ನರಾಶಿ ರೂಪ ಅಂದಾಗ, ಬಣ್ಣ ಹಚ್ಚದಿರುವ ಅಂದ ಒಟ್ಟು ಭಾಗ 10 ಇದಾವೆ, ಎಷ್ಟಕ್ಕೆ ಹಚ್ಚಿಲ್ಲ? 1 2 3. ಅವಾಗ ಇದು ಆನ್ಸರ್ ಆಗ್ತೈತಿ. ಮುಂದಿನ ಪ್ರಶ್ನೆ, 47,346ಕ್ಕೆ ಎಷ್ಟನ್ನು ಸೇರಿಸಿದರೆ 84,625 ಆಗುತ್ತದೆ? ನೋಡ್ರಿ, ಈ ಸಂಖ್ಯೆಗೆ ಎಷ್ಟು ಸೇರಿಸಿ ಇಷ್ಟಾಗ್ತತಿ ಅಂತಂದಾಗ ನೀವು ಸಿಂಪಲ್ ತಗೊಳ್ಳೋದು. ಈಗ 10 ರೂಪಾಯಿ ಇದಪ್ಪ, 10ಕ್ಕೆ ಎಷ್ಟು ಸೇರಿಸ್ರೆ 15? 10ಕ್ಕೆ 5 ಸೇರಿಸ್ರೆ 15. ಅವಾಗ ಏನು ಮಾಡಿರಿ ನೀವು? ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೀತೀರಿ. ಸಿಂಪಲಾಗಿ ಮಾಡೋದು ಈಗ ನೋಡ್ರಿ, ಎಷ್ಟಾಗತ್ತಿತ್ತು ಅವ್ರ ಉತ್ತರ? 84,625 ಆಗತ್ತಿತ್ತು ಅಂತ. ಅದಕ್ಕೆ ಆ ಒಂದು ದೊಡ್ಡ ಸಂಖ್ಯೆ ಒಳಗೆ ಎಷ್ಟು ಸಂಖ್ಯೆ ಅದಕ್ಕೆ ಕಳೀರಿ, ಉತ್ತರ ಎಷ್ಟು ಬಂತು? 37,279 ಬರ್ತೈತಿ.
ಅಥವಾ ನೋಡಿ ಹೇಳ, 47,346ಕ್ಕೆ ಎಷ್ಟನ್ನು ಸೇರಿಸಿದರಿ ಅಂದರೆ ಪ್ಲಸ್ ಎಕ್ಸ್ ಇಷ್ಟಾಗ್ತೈತಿ. ಅವಾಗ ನಮ್ಗೆ ಎಕ್ಸ್ ಬೆಲೆ ಗೊತ್ತಿಲ್ಲ, ಎಕ್ಸ್ ಇಲ್ಲಿ ಇಟ್ಕೊಡ್ರಿ, ಈಕ್ವಲ್ ಟು ಈ ಸಂಖ್ಯೆ ಇಲ್ಲೇ ಇರ್ತೈತಿ. ಆಮೇಲೆ ಈ ಎಡಕಿನ ಸಂಖ್ಯೆಯನ್ನು ಬಲಕ್ಕೆ ಹೋದಾಗ ಏನಾಯಿತು? ಪ್ಲಸ್ ಇದ್ದಿದ್ದ ಇದು ಮೈನಸ್ ಆಯಿತು. ಅವಾಗ ಕಳೆದ ಉತ್ತರ ಎಷ್ಟು ಬಂತು? 37,279. ಇದಿಷ್ಟು ಗಣಿತ ಪ್ರಶ್ನೆ ಪತ್ರಿಕೆ ಒಂದಿಷ್ಟು ವಿಶ್ಲೇಷಣೆ. ಧನ್ಯವಾದಗಳು.